ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ, ನಾಲಿಗೆ ಸರಿಯಾಗಿದ್ದರೆ ಬದುಕು ಸುಂದರ. ಎಷ್ಟು ನಿಜ ಅಲ್ವಾ? ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ. ಸೊ ಫ್ರೆಂಡ್ಸ್, ಇಷ್ಟು ದಿನ ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫ್ರೀ ಆಗಿ 2000 ರೂಪಾಯಿಗಳನ್ನ ತೆಗೆದುಕೊಂಡಿದ್ದೀರಾ. ಈಗಾಗಲೇ 20,000 ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದಿದೆ. ಟೋಟಲ್ ಆಗಿ 10 ಕಂತುಗಳು ಬಂದಿದೆ. ಸೊ ಇವಾಗ 11ನೇ ಕಂತು ಕೂಡ ನಿಮ್ಮ ಅಕೌಂಟ್ಗೆ ಬರ್ಬೇಕಂದ್ರೆ ನೀವು ಈ ಕೆಲಸವನ್ನ ಕಡ್ಡಾಯವಾಗಿ ಮಾಡಬೇಕು. ಇಲ್ಲ ಅಂದ್ರೆ ನಿಮ್ಮ ಅಮೌಂಟ್ ಕಟ್ ಆಗುತ್ತೆ, ಹಾಗೇನೆ 2000 ರೂಪಾಯಿ ಬಂದಾಗುತ್ತೆ, ಬರೋದಿಲ್ಲ. ಸೊ ಹಾಗೇನೆ ನಿಮ್ಮ ಹತ್ರ BPL card ಇದ್ರೂ ಕೂಡ 2000 ರೂಪಾಯಿ ಬರಲ್ಲ. ಹಾಗೇನೆ ಇನ್ನು ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಯಾಕೆ ಬಂದಿಲ್ಲ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಅದಕ್ಕೂ ಕೂಡ ಈಗ ಸಚಿವರು, ಆಹಾರ ಸಚಿವರು ಇದಕ್ಕೆ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಯಾಕೆ ಬಂದಿಲ್ಲ ಅನ್ನೋದಕ್ಕೂ ಕೂಡ ನಾನು ಆನ್ಸರ್ ಕೊಡ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಯಾಕೆ ಕ್ಯಾನ್ಸಲ್ ಆಗುತ್ತೆ, ಯಾಕೆ ಬಂದ್ ಆಗುತ್ತೆ ಅಂತ ನಿಮ್ಮಲ್ಲಿ ಕನ್ಫ್ಯೂಷನ್ ಇರ್ಬೋದು. ಅದಕ್ಕೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಯಾರಿಗೆಲ್ಲ ಬಂದ್ ಆಗುತ್ತೆ, ಯಾಕೆ ಬಂದ್ ಆಗುತ್ತೆ ಅಂತ ಅದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೇನೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು. ಆಧಾರ್ ಕಾರ್ಡ್ ಇದ್ದವ್ರಿಗೆ ಏನಾಗ್ತಿದ್ದಾರೆ ಅಂದ್ರೆ ಇವಾಗ ದಂಡವನ್ನ ವಸೂಲಿ ಮಾಡ್ತಾ ಇದ್ದಾರೆ. 1000 ರೂಪಾಯಿ ದಂಡ ವಸೂಲಿ ಮಾಡ್ತಾ ಇದ್ದಾರೆ. ಸೊ ಅದು ಯಾವ ರೀತಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಈ ವಿಡಿಯೋವನ್ನ ನೋಡಿ, ಫುಲ್ ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ನಿಮ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಇನ್ಯಾಕ್ ತಡ, ಪಟ್ ಅಂತ ಶುರು ಮಾಡೋಣ. ಸೊ ಮೊದ್ಲಿಗೆ ನಿಮ್ ಗೃಹಲಕ್ಷ್ಮಿ ಯೋಜನೆ 2000 ಕ್ಯಾನ್ಸಲ್. ಸೊ ಇದಕ್ಕೇನಪ್ಪಾ ರೀಸನ್ ಅಂತ ನೀವು ಕೇಳೋದಾದ್ರೆ, ಈಗಾಗಲೇ 80,000 ಅಂದ್ರೆ 80,000 ಮಹಿಳೆಯರ ಒಂದು ಅಕೌಂಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಅವರು GST ಕಟ್ತಾ ಇದ್ದಾರೆ, ಹಾಗೇನೆ ಅವರು GST holder ಆಗಿದ್ದಾರೆ, ಆನಂತರ GST cancel ಮಾಡಿದ್ದಾರೆ ಇತ್ತೀಚೆಗೆ. ಸೊ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಆಲ್ರೆಡಿ ಗೃಹಲಕ್ಷ್ಮಿ 1, 2, 3 ಈ ರೀತಿ ಕಂತುಗಳನ್ನ ತೆಗೆದುಕೊಂಡ್ರು ಕೂಡ ಅವರು ಒಂದು GST list ಅಲ್ಲಿ ಅವ್ರ ಹೆಸರಿದೆ. ಸೊ ಹಾಗಾಗಿ ಇದು ಕನ್ಫ್ಯೂಷನ್ ಆಗಿ ಸರ್ಕಾರ ಹಾಕಿರುವಂತದ್ದು. ಹಾಗಾಗಿ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಎಲ್ಲವೂ ಕೂಡ ಪರಿಶೀಲನೆ ಮಾಡಿದ ನಂತರ GST ರಿಟರ್ನರ್ ಆಗಿರ್ಬೋದು ಅಥವಾ GST ಕಟ್ತಾ ಇರೋರಾಗಿರ್ಬೋದು, ಇಂಥವರ ಒಂದು ಅಕೌಂಟ್ ಅನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಅಂತವ್ರದ್ದು ಏನಾಗಿದೆ ಅಂದ್ರೆ 80,000 ಅಕೌಂಟ್ ಗಳನ್ನ ಸರ್ಕಾರ ಈಗ ಹೋಲ್ಡ್ ಅಲ್ಲಿ ಇಟ್ಟಿದೆ, ಹಾಗೇನೆ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ಸೊ ನಿಮ್ದು ಕ್ಯಾನ್ಸಲ್ ಯಾವ ಆಗಿದೆ ಅಂತ ನೀವು ಎಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು ಅಂದ್ರೆ, ನೀವು ಒಂದು ಆಹಾರ ಇಲಾಖೆದು ಒಂದು ವೆಬ್ಸೈಟ್ ಇದೆ ಅಲ್ವಾ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬಹುದು. ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು, ಅಥವಾ DBT ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಅಲ್ಲೂ ಕೂಡ ಕ್ಯಾನ್ಸಲ್ ಆಗಿರೋದು ಗೊತ್ತಾಗುತ್ತೆ. ಸೊ ಇನ್ನು ಯಾಕೆ BPL card ಅವ್ರಿಗೆ ಯಾಕೆ ಬರಲ್ಲ, ಅವ್ರದ್ದು ಯಾಕೆ ಕ್ಯಾನ್ಸಲ್ ಆಗುತ್ತೆ ಅಂತ ನಿಮ್ ತಲೆಯಲ್ಲಿ ಕ್ವಶನ್ ಓಡ್ತಾ ಇರ್ಬೋದು. ಸೊ BPL card ಇದ್ದವ್ರಿಗೆ ಕೊಡ್ತೀನಿ ಹಣ ಅಂತ ಹೇಳಿದ್ದಾರೆ, ಆದ್ರೆ ಒಂದೇ ಮನೆಯಲ್ಲಿ 3, 4 BPL card ಇದ್ದವರು ಕೂಡ ಅರ್ಜಿ ಹಾಕಿದ್ದಾರೆ. ಇಷ್ಟು ದಿನ ಇದು ಸರ್ಕಾರದ ಗಮನಕ್ಕೆ ಬಂದಿರಲಿಲ್ಲ. ಸೊ ಇವಾಗ ಬಂದಿದೆ. ಸೊ ಎಲ್ಲಾ ಪರಿಶೀಲನೆ ಮಾಡಿದ ನಂತರ ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಜನರ ಒಂದು ಮೂರ್ನಾಲ್ಕು ರೇಷನ್ ಕಾರ್ಡ್ ಇರೋದು ಸರ್ಕಾರದ ಗಮನಕ್ಕೆ ಬಂದು ಅಂತವರ ಒಂದು ಗೃಹಲಕ್ಷ್ಮಿ ಹಣವನ್ನ 2000 ರೂಪಾಯಿ ಹಣವನ್ನ 11ನೇ ಕಂತಿನಿಂದ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಮಸ್ಟ್ ಅಂಡ್ should ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಫುಲ್ ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ. ಸೊ ಫ್ರೆಂಡ್ಸ್, ಮೊದಲನೇದಾಗಿ BPL card ಇರೋರ್ಗೆ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದೇ ಮನೆಯಲ್ಲಿ ಮೂರು ಕಾರ್ಡ್ ಯಾವ ರೀತಿ ಅಂದ್ರೆ, ಒಂದು ಅತ್ತೆದು, ಆ ನಂತರ ಒಂದು ಸೊಸೆದು, ಇನ್ನೊಂದು ಸೊಸೆದು, ಈ ರೀತಿ ಮೂರು ಕಾರ್ಡ್ಗಳು. ಆದ್ರೆ ಬೇರೆ ಮನೆಯಲ್ಲಿ ಇದೀವಿ ನಾವು ಅನ್ನೋ ರೀತಿ ತೋರಿಸಿದ್ದಾರೆ. ಆದ್ರೆ ಅವ್ರು ಇರೋದು ಒಂದೇ ಮನೆಯಲ್ಲಿ. ಈ ರೀತಿ ಒಂದು ಪರಿಶೀಲನೆ ನಡೆಸಿದ ಸರ್ಕಾರ ಒಂದೇ ಮನೆಯಲ್ಲಿ ಮೂರು ಕಾರ್ಡ್ ಇರೋರ್ಗೆ ಕ್ಯಾನ್ಸಲ್ ಮಾಡಿದೆ. ಸೊ ಹಾಗೇನೆ ನೀವು ಒಂದೇ ಮನೆಯಲ್ಲಿದ್ರೆ ಬರಲ್ಲ, ನೀವು ಬೇರೆ ಮನೆಯಲ್ಲಿದ್ದು ನಿಮ್ದು ರೇಷನ್ ಕಾರ್ಡ್ ಇದೆ ಅಥವಾ ನಾವು ಬೇರೆ ಊರಲ್ಲಿದ್ದೀವಿ, ನಮ್ಮತ್ತೆ ಬೇರೆ ಮನೆ ಊರಲ್ಲಿದ್ದಾರೆ ಅನ್ನೋರಾದ್ರೆ ಬರುತ್ತೆ. ಆ ರೀತಿ ನಿಮ್ಮ ಹತ್ರ BPL card double ಇದ್ರೂ ಕೂಡ ಬರುತ್ತೆ. ಆದ್ರೆ ಒಂದೇ ಮನೆಯಲ್ಲಿ ಇಬ್ರಿಬ್ರು ತಗೊಳ್ಳೋದು ತಪ್ಪಲ್ವಾ? ಸೊ ಇದು ಸರ್ಕಾರದ ಗಮನಕ್ಕೆ ಬಂದು, ಸೊ ಸರ್ಕಾರ ಇವಾಗ ಏನ್ ಮಾಡ್ತಿದೆ ಅಂದ್ರೆ ಅಂತವರ ಒಂದು ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡ್ತಿದೆ. ಹಾಗೆ ಗೃಹಲಕ್ಷ್ಮಿದಾಗಿರ್ಬೋದು, ಅನ್ನಭಾಗ್ಯದಾಗಿರ್ಬೋದು, ಎರಡೂ ಕೂಡ ಒಂದು ಕಟ್ ಮಾಡ್ತಾ ಇದೆ. 11ನೇ ಕಂತಿನಿಂದ ಯಾವುದೇ ಒಂದು ಹಣ ಅವರಿಗೆ ಜಮಾ ಆಗಲ್ಲ ಅಂತ ಕಡಾಖಂಡಿತವಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ಅದೇ ರೀತಿ ಇನ್ನೊಂದೇನಪ್ಪಾ ಅಂದ್ರೆ, ಮತ್ತೆ 11ನೇ ಕಂತಿನಿಂದ ಯಾಕೆ ಕ್ಯಾನ್ಸಲ್ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ನೀವು ಇನ್ನೂ ಕೂಡ eKYC ಮಾಡಿಲ್ಲ ಅಥವಾ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತ ಅನ್ನೋದಾದ್ರೆ ಅಂತವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ನೀವು ಆಧಾರ್ ಕಾರ್ಡ್ ಅಲ್ಲಿ ಆಗಿರ್ಬೋದು, ರೇಷನ್ ಕಾರ್ಡ್ ಅಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ಆಗಿರ್ಬೋದು, ಮೂರೂ ಒಂದು ಅಕೌಂಟ್ ಅಲ್ಲೂ ನಿಮ್ಮ ಹೆಸರಾಗಿರ್ಬೋದು ಅಥವಾ ಅಡ್ರೆಸ್ ಆಗಿರ್ಬೋದು ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದ್ರೂ ಇದ್ರೆ ಅಂತವ್ರದ್ದು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಸೊ ಎಚ್ಚರಿಕೆ ವಹಿಸಿ ಇದೇ ಜೂನ್ 14ರೊಳಗಾಗಿ ನೀವು ಎಲ್ಲವನ್ನ ಸರಿ ಮಾಡ್ಕೊಳ್ಳಿ. ಸೊ ಜೂನ್ 14ನೇ ತಾರೀಕಿಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅದು ಕೂಡ ನಿಮ್ಗೆ ಮುಂದಿನ ಒಂದು ಇದರಲ್ಲಿ ಹೇಳ್ತೀನಿ. ಸೊ ಯಾಕೆ ಜೂನ್ 14ಕ್ಕೆ ನೀವು ಅಲ್ಲಿಯವರೆಗೂ ನಿಮ್ಗೆ ಯಾಕೆ ಟೈಮ್ ಕೊಟ್ಟಿದ್ದಾರೆ ಅಂದ್ರೆ, ಸೊ ಮೊದಲಿಗೆ ನಾನು ಇಲ್ಲಿ ಏನು ಹಾಕಿದ್ದೀನಿ, ನಮ್ಮ ತಮ್ನಿನಲ್ಲಿ ನೀವು ನೋಡಿರ್ಬೋದು, ನನ್ನ ಟೈಟಲ್ ಅಲ್ಲಿ ನೀವು ನೋಡಿರ್ಬೋದು, 1000 ರೂಪಾಯಿ ದಂಡ ಬೀಳುತ್ತೆ ಅಂತ. ಸೊ ಆಧಾರ್ ಕಾರ್ಡ್ ಇದ್ರೆ ಯಾಕಪ್ಪ 1000 ದಂಡ ಕೊಡ್ಬೇಕು ನಾವು ಅಂತ ನೀವು ಕೇಳೋದಾದ್ರೆ, ಇಷ್ಟು ದಿನ ಸರ್ಕಾರ ಏನ್ ಮಾಡಿತ್ತು ಅಂದ್ರೆ ಫ್ರೀ ಆಗಿ ಅಪ್ಡೇಟ್ ಮಾಡ್ಸಕ್ಕೆ ಕೊಟ್ಟಿತ್ತು. ಯಾವ ರೀತಿ ಅಂದ್ರೆ, ನಿಮ್ಮ ಆಧಾರ್ ಕಾರ್ಡ್ 10 ವರ್ಷದ ಹಳೇದಾಗಿದ್ರೆ ಅಥವಾ ನೀವು 10 ವರ್ಷ ನಿಮ್ದು ಮುಗಿದು ಹೋಗಿದ್ರೆ, ಈ ರೀತಿ ಒಂದು ಆಧಾರ್ ಕಾರ್ಡ್ ನಿಮ್ದು 10 ವರ್ಷ ಸಂಪೂರ್ಣಗೊಂಡಿದ್ರೆ ಅಂತವರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಜೂನ್ 14ನೇ ತಾರೀಕಿನಿಂದ ನಿಮ್ಗೆ ದಂಡ ವಸೂಲಿ ಮಾಡ್ತಾರೆ. 1000 ರೂಪಾಯಿ ದಂಡ ಹಾಕ್ತೀವಿ ಅಂತ ಸರ್ಕಾರ ತಿಳಿಸಿದೆ. ಸೊ ನೀವು ಯಾವ ರೀತಿ ಅಪ್ಡೇಟ್ ಮಾಡ್ಬೇಕಂದ್ರೆ, ನಿಮ್ಮ ಹತ್ತಿರದ CBC centre ಆಗಿರ್ಬೋದು ಅಥವಾ ಆನ್ಲೈನ್ ಸೆಂಟರ್ ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡಬಹುದು, ಅಥವಾ ಆಧಾರ್ ಸೆಂಟರ್ಗೆ ಹೋಗಿ ನೀವು ಅಲ್ಲಿ ಅಪ್ಲೈ ಮಾಡಿ ನೀವು ಅಪ್ಡೇಟ್ ಮಾಡ್ಕೋಬಹುದು. ಒಂದು 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಅದಕ್ಕಿಂತ ಹೆಚ್ಚು ನೀವು ಕೊಡಬೇಡಿ, ಅವರು ಕೂಡ ಕೇಳಬಾರ್ದು. 100 ರೂಪಾಯಿ ಮಾತ್ರ ಅದಕ್ಕೆ ಚಾರ್ಜ್ ಮಾಡ್ತಾರೆ.
ಸೊ ನೀವು ಜೂನ್ 14ನೇ ತಾರೀಕಿನ ಮೇಲೆ ಹೋದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ 1,000 ದಂಡ ಬೀಳುತ್ತೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಜೂನ್ 14ರೊಳಗಾಗಿ ನೀವು ಎಲ್ಲ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ 10 ವರ್ಷದ ಹಳೆಯದಾಗಿದ್ರೆ. ಸೊ ಹಾಗೇನೆ ಒಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಆಧಾರ್ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ ಜೂನ್ 15ನೇ ತಾರೀಕಿಗೆ, 14ನೇ ತಾರೀಕಿಗೆ ಅಂತೆಲ್ಲ ಅರಿ ಬಿಡ್ತಾ ಇದ್ದಾರೆ ಸುಳ್ಳು ಸುದ್ದಿನ. ಸೊ ಯಾರು ಕೂಡ ನಂಬೇಡಿ, ಯಾವುದೇ ಒಂದು ಕ್ಯಾನ್ಸಲ್ ಆಗಲ್ಲ. 10 ವರ್ಷ ಹಳೇದಾಗಿದ್ರೆ ಅಪ್ಡೇಟ್ ಮಾತ್ರ ಹೇಳ್ತಾರೆ. ಆದ್ರೆ ಅಪ್ಡೇಟ್ ಮಾಡಿಲ್ಲ ಅಂದ್ರೆ ದಂಡ ವಸೂಲಿ ಮಾಡಿ ಅಪ್ಡೇಟ್ ಮಾಡ್ತಾರೆ ಅಷ್ಟೇ ಹೇಳಿರೋದು ಹೊರತು ಅವರು ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿಲ್ಲ. ಸೊ ನಿಮ್ಗೆ ಕನ್ಫ್ಯೂಷನ್ ಆಗ್ತಿರ್ಬೋದು, ನಮ್ಮ ಆಧಾರ್ ಕಾರ್ಡ್ ಅಲ್ಲಿ ಡೇಟ್ ಹೇಗೆ ನಾವು ನೋಡ್ಕೊಳ್ಬೇಕು, ಯಾವ ರೀತಿ ಅಪ್ಡೇಟ್ ಆಗಿರುತ್ತೆ ಅಂತ ನೀವು ಕೇಳೋದಾದ್ರೆ ಅದು ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಕೆಳಗಡೆ ನಿಮ್ಗೆ ಇಲ್ಲಿ ಕಾಣ್ತಿರ್ಬೋದು, ಈ ರೀತಿ ಹಿಡ್ಕೊಂಡ್ರೆ, ಈ ರೀತಿ ಹಿಡಿದ್ರೆ ನಿಮ್ಗೆ ಇಲ್ಲಿ ಒಂದು ನಂಬರ್ ಕಾಣಿಸುತ್ತೆ, ಇದು ಡೇಟ್ ಇರುತ್ತೆ. ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ 10 ವರ್ಷದ ಹಳೆಯದ ಅಥವಾ ಹೊಸದ ಅನ್ನೋದು. ಇಲ್ಲಿ ಡೇಟ್ ಮೆನ್ಷನ್ ಮಾಡಿರ್ತಾರೆ. ನೀವು ಅಪ್ಡೇಟ್ ಮಾಡಿಸಿದ್ಮೇಲೆ ಇದು ಒಂದು ವೇಳೆ ಚೇಂಜ್ ಆಗ್ಬೋದು ಅಥವಾ ಚೇಂಜ್ ಆಗದೇನೆ ಇರ್ಬೋದು. ನೀವು ಅಲ್ಲಿ ಒಂದು ಇದರಲ್ಲಿ ನಿಮ್ಗೆ ಕನ್ಫ್ಯೂಷನ್, ಇಲ್ಲಿ ಡೇಟ್ ಅಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಆನ್ಲೈನ್ ಸೆಂಟರ್ ಅಲ್ಲಿ ಹೋಗಿರ್ತೀರಲ್ವಾ, ಅಲ್ಲಿ ಕೇಳಿ ನಮ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆಯಾ ಇಲ್ಲ ಅಂತ ನೋಡಿ. ಅಲ್ಲಿ ಗ್ರೀನ್ ಮಾರ್ಕ್ ಇದ್ರೆ ನಿಮ್ದು ಅಪ್ಡೇಟ್ ಆಗಿರುತ್ತೆ, ನಿಮ್ದು ರೆಡ್ ಮಾರ್ಕ್ ಇದ್ರೆ ಅಪ್ಡೇಟ್ ಆಗಿರಲ್ಲ. ಸೊ ಈಗಲೇ ಹೋಗಿ ನೀವು ಅರ್ಜಿಯನ್ನ ಹಾಕಿ ಅಥವಾ ಅಪ್ಡೇಟ್ ಅನ್ನ ಮಾಡಿ. ನಿಮ್ದೇನಾದ್ರೂ ಮಿಸ್ಟೇಕ್ ಇದ್ರೆ ಅಥವಾ ನೀವು ಇತ್ತೀಚೆಗೆ ಏನಾದ್ರೂ ಯಾವ್ದಾದ್ರು ಒಂದು ಅಡ್ರೆಸ್ ಅಪ್ಡೇಟ್ ಮಾಡಿದ್ರೆ ಅಥವಾ ಅಡ್ರೆಸ್ ಚೇಂಜ್ ಮಾಡಿದ್ರೆ, ಫೋನ್ ನಂಬರ್ ಚೇಂಜ್ ಮಾಡಿದ್ರೆ, ಅಥವಾ ನೀವು ತಮ್ಮ ಇಂಪ್ರೆಷನ್ ಏನಾದ್ರೂ ಚೇಂಜ್ ಮಾಡಿದ್ರೆ, eKYC ಏನಾದ್ರೂ ಒಂದು ಯಾವ್ದೋ ಒಂದು ಗೃಹಲಕ್ಷ್ಮಿದಾಗಿರ್ಬೋದು, ಅನ್ನಭಾಗ್ಯದಾಗಿರ್ಬೋದು, ಯಾವ್ದೋ ಒಂದು ರೀಸನ್ಗೆ ನೀವೇನಾದ್ರೂ ಆಧಾರ್ ಕಾರ್ಡ್ ಅಲ್ಲಿ ಚೇಂಜಸ್ ಗಳನ್ನ ಮಾಡಿದ್ರೆ ಅಂತವ್ರದ್ದು ಏನಾಗಿರುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿರುತ್ತೆ. ಸೊ ಅದು ಡೇಟ್ ಇಲ್ಲಿ ಬಂದಿರುತ್ತೆ. ಸೊ ಈ ಡೇಟ್ ನಿಮ್ಗೆ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ನೀವು ಅಪ್ಡೇಟ್ ಮಾಡಿದೀರಾ ಇಲ್ಲ ಅಂತ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಒಂದು ಸಾರಿ ಈ ಡೇಟ್ ಅನ್ನ ನೋಡ್ಕೊಳ್ಳಿ. ಇಲ್ಲ ಇದ್ರಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಆನ್ಲೈನ್ ಸೆಂಟರ್ ಅಲ್ಲಿ ಹೋಗಿ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಗೆ ಜೂನ್ 14ನೇ ತಾರೀಕಿನ ನಂತರ ಮಸ್ಟ್ ಅಂಡ್ should ನಿಮ್ಗೆ 1,000 ರೂಪಾಯಿ ದಂಡ ಬಿದ್ದೇ ಬೀಳುತ್ತೆ. ಸೊ ಹಾಗೇನೆ ಇನ್ನೊಂದು ಏನಪ್ಪಾ ಹೇಳಿದೀನಿ ಅಂದ್ರೆ ಅನ್ನಭಾಗ್ಯದ ಹಣ ಯಾಕೆ ಬಂದಿಲ್ಲ ಅಂತ ನೀವು ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಇಷ್ಟು ದಿನ ಏಪ್ರಿಲ್ ಇಂದ ಹಣನೇ ಇನ್ನೂ ಬಂದಿಲ್ಲ, ಮಾರ್ಚ್ ತನಕ ಮಾತ್ರ ಬಂದಿದೆ. ಇನ್ನು ಮೇದ್ ಬರ್ಬೇಕು, ಆನಂತರ ಏಪ್ರಿಲ್ ಬರ್ಬೇಕು. ಯಾಕೆ ಲೇಟ್ ಆಗಿರೋದು ಅಂದ್ರೆ, ಸೊ ಒಂದು ಇಶ್ಯೂ ಆಗಿದೆ. ಏನಪ್ಪಾ ಅಂದ್ರೆ ಸರ್ವರ್ ಪ್ರೊಸೆಸಿಂಗ್ ಲೇಟ್ ಆಗಿರೋದ್ರಿಂದ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಇದು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ನಿನ್ನೆ ದಿನ ನಾವು ಪ್ರೊಸೆಸಿಂಗ್ ಶುರು ಮಾಡಿದೀವಿ, ನಿನ್ನೆದಿಂದ ನಾವು ಹಾಕ್ಲಿಕ್ಕೆ ಶುರು ಮಾಡಿದೀವಿ. ಇನ್ನು ಜೂನ್ ತಿಂಗಳೊಳಗಡೆ ನಿಮ್ಗೆ ಏಪ್ರಿಲ್ ತಿಂಗಳದ್ದು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನಮ್ಗೆ ಜೂನ್ ಒಳಗಡೆ ನಮ್ಗೆ ಏಪ್ರಿಲ್ ಬಂದ್ರೆ ಆನಂತರ ಮೇದ್ ಯಾವಾಗ ಹಾಕ್ತಾರೆ ಅಂತ ನೀವು ಕೇಳೋದಾದ್ರೆ, ಮೇದ್ದು ಕೂಡ ನಿಮ್ಗೆ ಜೂನ್ ತಿಂಗಳು ಮುಗಿಯೋದ್ರೊಳಗಡೆನೆ ಹಾಕ್ತೀವಿ ಅಂತ ಇದೀಗ ಆಹಾರ ಸಚಿವರೇ ಹೇಳಿದ್ದಾರೆ. ಸೊ ಹಾಗೇನೆ ಯಾರು ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಗೃಹಲಕ್ಷ್ಮಿದು ಬರುತ್ತೆ, ಹಾಗೇನೆ ಅನ್ನಭಾಗ್ಯದ್ದು ಬರುತ್ತೆ. ಜೂನ್ ತಿಂಗಳಲ್ಲಿ ಗೃಹಲಕ್ಷ್ಮಿದು ಒಂದು ಅಮೌಂಟ್ ಕೂಡ ಹಾಕ್ತೀವಿ ಅಂತ ಅದು ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಹಾಗೇನೆ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.